ಕೆಲವರು ಪದೇ ಪದೇ ಹೇಳ್ತಾರೆ, ನಾನು ಇಲ್ಲಿ ಹುಟ್ಟಬಾರದಿತ್ತು, ನಾನು ಅಲ್ಲಿ ಹುಟ್ಟಿದ್ದರೆ ಚೆನ್ನಾಗಿರುತ್ತಿತ್ತು, ಇವರು ನನ್ನ ತಂದೆ ತಾಯಿಗಳಾಗಿದ್ದರೆ ಚೆನ್ನಾಗಿರುತ್ತಿತ್ತು, ನಾನು ಈ ವರ್ಷ ಹುಟ್ಟಬಾರದಿತ್ತು, ನಾನು ಹಳೆಯ ಕಾಲದಲ್ಲಿ ರಾಜರ ಮನೆಯಲ್ಲಿ ಹುಟ್ಟಬೇಕಿತ್ತು, ಹೀಗೆಲ್ಲ ಮಾತನಾಡ್ತಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಒಂದೊಂದು ವಸ್ತುವನ್ನು ಸಮಯಕ್ಕೆ ತಕ್ಕ ಹಾಗೆ ಅಂದವಾಗಿ ನಿರ್ಮಿಸಿದ್ದಾನೆ. ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರವರು ಇರತಕ್ಕ ಕಾಲಗಳನ್ನು ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರ್ಷಿಸಿ ಭೂಮಂಡಲದಲ್ಲೆಲ್ಲ ವಾಸಿಸುವಂತೆ ಮಾಡಿದ್ದಾನೆ. ಪ್ರಿಯರೇ, ನೀವು ಎಲ್ಲಿದ್ದೀರಿ, ಹೇಗಿದ್ದೀರಿ, ಅಲ್ಲೇ ದೇವರು ನಿಮ್ಮನ್ನು ಚಂದವಾಗಿ ನೋಡಿದ್ದಾನೆ. ತನ್ನ ಅಂಗೈಗಳಲ್ಲಿ ರೂಪಿಸುವಾಗ ಇದು ಸುಂದರವಾಗಿದೆ, ಇದು ಒಳ್ಳೆಯದೆಂದು ದೇವರು ನೋಡಿದ್ದಾನೆ ಎಂದು ಸತ್ಯವೇದ ಹೇಳುತ್ತದೆ. ನೀವು ಇರತಕ್ಕ ಕಾಲಗಳನ್ನು ದೇವರು ಪೂರ್ವನಿಯೋಜಿತವಾಗಿಯೇ ಮಾಡಿದ್ದಾನೆ. ಮೋಶೆ ಹುಟ್ಟಿದ್ದು ದಾಸತ್ವದಲ್ಲಿದ್ದವರಿಗೆ, ಬೆಳೆದಿದ್ದು ಫರೋಹನ ಕುಮಾರ್ತೆಯ ಮಗನಾಗಿ ಅರಮನೆಯಲ್ಲಿ. ಅನಂತರದ ನಲವತ್ತು ವರ್ಷಗಳು ಅವನು ಕಳೆದಿದ್ದು ಅರಣ್ಯದಲ್ಲಿ ಕುರಿ ಮೇಯಿಸುವವನಾಗಿ, ಅನಂತರದ ನಲವತ್ತು ವರ್ಷಗಳು ಇಸ್ರಾಯೇಲರನ್ನು ನಡೆಸುವವನಾಗಿ. ಹೀಗೆ ಪ್ರತಿಯೊಂದು ಕಾಲಘಟ್ಟವನ್ನು ದೇವರು ಮುಂಚೆಯೇ ನೇಮಿಸಿ ನಿರ್ಮಿಸಿ ಇಟ್ಟಿದ್ದನು. ದೇವರಿಗೆ ಗೊತ್ತುಂಟು ಯಾವ ತೋಟದಲ್ಲಿ ಯಾವ ಹೂವು ಬೆಳೆಯಬೇಕು ಎಂದು, ಯಾವ ಹೂವು ಆ ತೋಟದಲ್ಲಿದ್ದರೆ ಚಂದ ಕಾಣುತ್ತದೆ ಎಂಬುದನ್ನು ದೇವರು ಮೊದಲೇ ನಿರ್ಣಯಿಸಿರ್ತಾನೆ. ಈಗ ನೀವಿರುವ ಜಾಗವೂ ಅಷ್ಟೇ, ನಿಮಗೆ ಚಂದ ಕಾಣಿಸದೇ ಇದ್ದರೂ ದೇವರು ನೀವಿರುವ ತೋಟಕ್ಕೆ ಚಂದವನ್ನು ಕೊಡಲು, ಅಂದವನ್ನು ಹೆಚ್ಚಿಸಲು ನಿಮ್ಮನ್ನು ಅಲ್ಲಿ ನೆಟ್ಟಿರುತ್ತಾರೆ. ನೀವು ನಡೆದು ಬಂದ ಹಾದಿಗಳೆಲ್ಲ ದೇವರು ನಿಮ್ಮನ್ನು ತರಬೇತುಗೊಳಿಸುವುದಕ್ಕಾಗಿಯೇ ನಡೆಸಿರುತ್ತಾನೆ. ಮುಂದೊಂದು ದಿನ ನೀವು ಪರಿಪೂರ್ಣವಾದ ಪಾತ್ರೆಯಾಗಿ ಕಾಣಲ್ಪಡುವಂತೆ. ಮುಂದೊಂದು ದಿನ ತಕ್ಕ ಸಮಯ ಬಂದಾಗ ಇವೆಲ್ಲವೂ ನಿಮ್ಮ ತರಬೇತಿಗಾಗಿಯೇ ಪೂರ್ವ ನಿಯೋಜಿತವಾಗಿ ಉದ್ದೇಶಪೂರ್ವಕವಾಗಿ ದೇವರಿಂದ ನಿರ್ಮಿಸಲ್ಪಟ್ಟ ದಿನಗಳು ಹಾಗೆ ಸ್ಥಳಗಳು ಎಂದು ಅಂದು ನಿಮಗೆ ಮನವರಿಕೆಯಾಗುತ್ತದೆ.